ಪ್ರಾಯೋಜಕರು ಕೇವ ಆಯುರ್ವೇದ.
ಕನಸಿನಲ್ಲಿ ಹಾವು ಕಂಡರೆ ಈ 3 ಶಿಕ್ಷೆ ಅನುಭವಿಸಲೇಬೇಕು. ನಿಮ್ಮ ಜೀವನದಲ್ಲಿ ಆಗುವುದೇ ಇದು, ತಪ್ಪದೇ ನೋಡಿ. ನೀವು ನಿರ್ಲಕ್ಷಿಸಿದರೆ ನೀವು ಜೀವನದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ವಿವಿಧ ರೀತಿಯ ಹಾವಿನ ಕನಸುಗಳಿಗೆ ವಿಭಿನ್ನ ಅರ್ಥಗಳಿವೆ. 1. ಕನಸಿನಲ್ಲಿ ಸತ್ತ ಹಾವು ಕಂಡರೆ ಅರ್ಥ ಇದು ಅತ್ಯಂತ ಶುಭ ಸಂಕೇತ. ನಿಮ್ಮ ಜೀವನದಲ್ಲಿ ನೀವು ಎದುರಿಸುತ್ತಿರುವ ತೊಂದರೆಗಳು, ಕಷ್ಟಗಳು ಮತ್ತು ಸಂಕಟಗಳು ಶೀಘ್ರದಲ್ಲೇ ಕೊನೆಗೊಳ್ಳಲಿವೆ ಎಂದು ಇದು ಸೂಚಿಸುತ್ತದೆ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿ ನೆಮ್ಮದಿಯ ಕಾಲ ಆರಂಭವಾಗಲಿದೆ. 2. ಕನಸಿನಲ್ಲಿ ಹಾವನ್ನು ಹಿಡಿಯುವುದು ಕಂಡರೆ ಅರ್ಥ ಸಂಪತ್ತು ಮತ್ತು ಯಶಸ್ಸಿನ ಸಂಕೇತ. ನಿಮ್ಮ ಸ್ವಂತ ಕಠಿಣ ಪರಿಶ್ರಮದಿಂದ ನೀವು ದೊಡ್ಡ ಯಶಸ್ಸನ್ನು ಮತ್ತು ಸಂಪತ್ತನ್ನು ಗಳಿಸುವಿರಿ ಎಂದು ಈ ಕನಸು ಹೇಳುತ್ತದೆ. ಅಷ್ಟೇ ಅಲ್ಲ, ಆ ಸಂಪತ್ತನ್ನು ಸರಿಯಾದ ರೀತಿಯಲ್ಲಿ ಬಳಸುವ ಜ್ಞಾನವೂ ನಿಮಗೆ ಸಿಗಲಿದೆ. 3. ಕನಸಿನಲ್ಲಿ ಹಾರುವ ಹಾವು ಕಂಡರೆ ಅರ್ಥ ಪ್ರಗತಿ ಮತ್ತು ಅಭಿವೃದ್ಧಿಯ ಸಂಕೇತ. ಈ ಕನಸು ನಿಮ್ಮ ಜೀವನದಲ್ಲಿ ದೊಡ್ಡ ಬೆಳವಣಿಗೆಯನ್ನು ಸೂಚಿಸುತ್ತದೆ. ನಿಮ್ಮ ಕೆಲಸ, ವ್ಯಾಪಾರ ಅಥವಾ ವೈಯಕ್ತಿಕ ಗುರಿಗಳಲ್ಲಿ ನೀವು ವೇಗವಾಗಿ ಮುನ್ನಡೆಯಲಿದ್ದೀರಿ ಎಂಬುದರ ಸಂಕೇತವಿದು. 4. ಕನಸಿನಲ್ಲಿ ಕಪ್ಪು ಹಾವು ಕಂಡರೆ ಅರ್ಥ ಕಾಲ ಸರ್ಪ ದೋಷದ ಸೂಚನೆ. ಕನಸಿನಲ್ಲಿ ಕಪ್ಪು ಹಾವು ಪದೇ ಪದೇ ಕಾಣಿಸಿಕೊಂಡರೆ ಅದು ಜ್ಯೋತಿಷ್ಯದ ಪ್ರಕಾರ ಕಾಲಸರ್ಪ ದೋಷದ ಸಂಕೇತವಾಗಿರಬಹುದು. ಇದು ಕೆಲವು ಅಡೆತಡೆಗಳನ್ನು ಸೂಚಿಸಿದರೂ ಸೂಕ್ತ ಪೂಜೆ ಮತ್ತು ಪರಿಹಾರಗಳಿಂದ ಈ ದೋಷವನ್ನು ನಿವಾರಿಸಿಕೊಳ್ಳಬಹುದು. 5. ಕನಸಿನಲ್ಲಿ ಹಸಿರು ಹಾವು ಕಂಡರೆ ಅರ್ಥ ಶುಭ ಘಟನೆಗಳ ಮುನ್ಸೂಚನೆ. ಇದು ತುಂಬಾ ಒಳ್ಳೆಯ ಕನಸು. ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ಒಂದು ಸಂತೋಷದಾಯಕ ಘಟನೆ ನಡೆಯಲಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಹೊಸ ಅವಕಾಶಗಳು ಅಥವಾ ಒಳ್ಳೆಯ ಸುದ್ದಿಗಳು ನಿಮ್ಮನ್ನು ಹುಡುಕಿಕೊಂಡು ಬರಬಹುದು. 6. ಕನಸಿನಲ್ಲಿ ಬಿಳಿ ಹಾವು ಕಂಡರೆ ಅರ್ಥ ಅನಿರೀಕ್ಷಿತ ಧನಲಾಭ. ಇದು ಆರ್ಥಿಕವಾಗಿ ಬಹಳ ಶುಭ ಸಂಕೇತವಾಗಿದೆ. ನಿಮಗೆ ಅನಿರೀಕ್ಷಿತ ಮೂಲಗಳಿಂದ ಹಣ ಬರುವ ಸಾಧ್ಯತೆಯಿದೆ. ಇದು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ. 7. ಕನಸಿನಲ್ಲಿ ಹಾವು ಹೆದರಿ ಓಡಿಹೋಗುವುದು ಕಂಡರೆ ಅರ್ಥ ದ್ರೋಹದ ಬಗ್ಗೆ ಎಚ್ಚರಿಕೆ. ಈ ಕನಸು ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ನಿಮ್ಮ ಹತ್ತಿರದವರಿಂದ ಅಥವಾ ಶತ್ರುಗಳಿಂದ ನಿಮಗೆ ದ್ರೋಹವಾಗುವ ಸಾಧ್ಯತೆಯಿದೆ. ಆದ್ದರಿಂದ ನೀವು ಜಾಗರೂಕರಾಗಿರಬೇಕು. 8. ಕನಸಿನಲ್ಲಿ ಹಾವು ಕಚ್ಚುವುದು ಕಂಡರೆ ಅರ್ಥ ಅಶುಭ ಘಟನೆಯ ಸೂಚನೆ. ಹಾವು ಕಚ್ಚಿದಂತೆ ಅಥವಾ ನಿಮ್ಮನ್ನು ಬೆನ್ನಟ್ಟಿದಂತೆ ಕನಸು ಬಿದ್ದರೆ ಅದು ಮುಂಬರುವ ಅಪಾಯ ಅಥವಾ ಗಂಭೀರ ಅನಾರೋಗ್ಯದ ಸೂಚನೆಯಾಗಿರಬಹುದು. ನೀವು ನಿಮ್ಮ ಆರೋಗ್ಯ ಮತ್ತು ಸುರಕ್ಷತೆಯ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. 9. ಕನಸಿನಲ್ಲಿ ನಾಗ ನಾಗಿನಿ ಜೋಡಿ ಕಂಡರೆ ಅರ್ಥ ಪೂರ್ವಜರ ಸಂದೇಶ.
ನಾಗನಾಗಿನಿ ಜೋಡಿ ಕನಸಿನಲ್ಲಿ ಬಂದರೆ ನಿಮ್ಮ ಪೂರ್ವಜರು ನಿಮಗೆ ಏನೋ ಸಂದೇಶ ನೀಡುತ್ತಿದ್ದಾರೆ ಎಂದರ್ಥ. ನಿಮ್ಮ ಕುಟುಂಬದ ಸುಖ ಶಾಂತಿಗಾಗಿ ಕುಲದೇವರನ್ನು ಪೂಜಿಸಬೇಕು ಎಂಬುದರ ಸೂಚನೆ ಇದು. 10 ಕನಸಿನಲ್ಲಿ ಹಾವಿನ ಮರಿಗಳು ಕಂಡರೆ ಅರ್ಥ ಸಂತಾನ ಪ್ರಾಪ್ತಿಯ ಸಂಕೇತ. ಈ ಕನಸು ನಿಮ್ಮ ಮನೆಗೆ ಶೀಘ್ರದಲ್ಲೇ ಮಗುವಿನ ಆಗಮನವಾಗಲಿದೆ ಎಂದು ಸೂಚಿಸುತ್ತದೆ. ಆ ಮಗು ಮುಂದೊಂದು ದಿನ ಮಹಾನ್ ವ್ಯಕ್ತಿಯಾಗಿ ನಿಮ್ಮ ವಂಶದ ಕೀರ್ತಿಯನ್ನು ಹೆಚ್ಚಿಸಲಿದೆ ಎಂದು ಹೇಳಲಾಗುತ್ತದೆ. 11 ಕನಸಿನಲ್ಲಿ ಹಾವು ಮತ್ತು ಮುಂಗುಸಿಯ ಹೋರಾಟ ಕಂಡರೆ ಅರ್ಥ ಗುಪ್ತ ಶತ್ರುಗಳ ಬಹಿರಂಗ. ನಿಮ್ಮ ವಿರುದ್ಧ ಸಂಚು ರೂಪಿಸುತ್ತಿರುವ ರಹಸ್ಯ ಶತ್ರು ಶೀಘ್ರದಲ್ಲೇ ಬಹಿರಂಗಗೊಳ್ಳುತ್ತಾನೆ ಮತ್ತು ನೀವು ಅವನನ್ನು ಎದುರಿಸಬೇಕಾಗುತ್ತದೆ ಎಂದು ಈ ಕನಸು ಸೂಚಿಸುತ್ತದೆ. 12 ಕನಸಿನಲ್ಲಿ ಶಿವಲಿಂಗಕ್ಕೆ ಸುತ್ತಿಕೊಂಡ ಹಾವು ಕಂಡರೆ ಅರ್ಥ ಶಿವನ ಕೃಪೆ ಮತ್ತು ಇಷ್ಟಾರ್ಥ ಸಿದ್ಧಿ. ಇದು ಅತ್ಯಂತ ಪವಿತ್ರ ಮತ್ತು ಶುಭವಾದ ಕನಸು. ನಿಮಗೆ ಭಗವಂತ ಶಿವನ ಸಂಪೂರ್ಣ ಆಶೀರ್ವಾದವಿದೆ ಮತ್ತು ನಿಮ್ಮ ಬಹುದಿನದ ವಿಶೇಷ ಆಸೆಯೊಂದು ಶೀಘ್ರದಲ್ಲೇ ಈಡೇರಲಿದೆ ಎಂಬುದನ್ನು ಇದು ತೋರಿಸುತ್ತದೆ. 13 ಕನಸಿನಲ್ಲಿ ಎದೆಯ ಮೇಲೆ ಕುಳಿತ ಕಪ್ಪು ಹಾವು ಕಂಡರೆ ಅರ್ಥ ಗಂಭೀರ ಅಪಾಯದ ಎಚ್ಚರಿಕೆ. ಇದು ಅತ್ಯಂತ ಗಂಭೀರವಾದ ಎಚ್ಚರಿಕೆಯ ಕನಸು. ಇದು ಪ್ರಾಣಾಪಾಯ ಅಥವಾ ದೊಡ್ಡ ಸಂಕಷ್ಟವನ್ನು ಸೂಚಿಸುತ್ತದೆ. ಇಂತಹ ಕನಸು ಬಿದ್ದಾಗ ತಕ್ಷಣ ಭಗವಂತ ಶಿವನ ಮೊರೆ ಹೋಗಿ ಅವನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ರಕ್ಷಣೆ ಕೋರಬೇಕು. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.